ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ 9ನೇ ತರಗತಿ ಭೂಗೋಳಶಾಸ್ತ್ರದ ಮೊದಲ ಅಧ್ಯಾಯವನ್ನು ಆರಂಭ ಮಾಡೋಣ. ಮೊದಲ ಅಧ್ಯಾಯ ನಮ್ಮ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳು ಅನ್ನೋದು ಮೊದಲ ಅಧ್ಯಾಯವಾಗಿರುತ್ತೆ. ಸೊ ಕರ್ನಾಟಕ ಭೂಗೋಳಶಾಸ್ತ್ರವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತ ಅಂದರೆ, ವಿಲೇಜ್ ಅಕೌಂಟೆಂಟಲ್ಲಿ ನಮಗೆ ಭೂಗೋಳಶಾಸ್ತ್ರ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಸೊ ಆ ಒಂದು ಸಿಲೆಬಸ್ನ ಆಧಾರವಾಗಿಟ್ಕೊಂಡು, ಜೊತೆಗೆ ನೆಕ್ಸ್ಟ್ TET ಎಕ್ಸಾಮಲ್ಲೂ ಕೂಡ ನಮಗೆ 9ನೇ ತರಗತಿ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 3ರಿಂದ 4 ಅಂಕದ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಇದು ನಿಮಗೆ GPSTR, HSTR, PDO exam ಮತ್ತು KASಗೆ ಸಂಬಂಧಪಟ್ಟಂತೆ ಏನು ಬೇಸಿಕ್ ನಾಲೆಡ್ಜ್ ನೀವು ತಿಳ್ಕೊಳ್ಬೇಕಾಗತ್ತೆ, ಅದಕ್ಕೂ ಕೂಡ ಈ ಒಂದು ಅಧ್ಯಾಯವನ್ನು ನೀವು ಓದಲೇಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲ ಪರೀಕ್ಷೆಗೆ ಉಪಯುಕ್ತವಾಗುವ ರೀತಿಯಲ್ಲಿ ಇವತ್ತಿನ ಮೊದಲನೇ ಅಧ್ಯಾಯವನ್ನು ಆರಂಭ ಮಾಡೋಣ. ನಮ್ಮ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳು. ಈ ಅಧ್ಯಾಯದಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳಿದೆ, ಪರೀಕ್ಷಾ ದೃಷ್ಟಿಯಿಂದ ಯಾವ ಪ್ರಶ್ನೆಯನ್ನು ಕೇಳ್ಬೋದು ಅನ್ನೋದನ್ನು ಒಂದೊಂದಾಗೆ ನೋಡ್ತಾ ಹೋಗೋಣ. 39ನೇ ಪ್ರಶ್ನೆ, ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಯಾವುದು ಅಂದರೆ ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟ. ಸೊ ದಕ್ಷಿಣದ ಬಯಲು ಸೀಮೆ ಅನ್ನುವಂಥ ಕಾನ್ಸೆಪ್ಟನ್ನು ಓದುವಾಗ ಈ ಒಂದು ಪ್ರಶ್ನೆ ಬರುತ್ತೆ. ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಯಾವುದು ಅಂದರೆ ತುಮಕೂರು ಜಿಲ್ಲೆಯ ಮಧುಗಿರಿ ಬೆಟ್ಟ. ಸೊ ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನು ಆ್ಯಡ್ ಮಾಡಿಕೊಡಿ, ದಕ್ಷಿಣ ಬಯಲು ಸೀಮೆಯಲ್ಲಿ ಬರುವಂತಹ ಜಿಲ್ಲೆಗಳು ಯಾವ್ದ್ಯಾವುದು ಅಂತ ಅಂದರೆ ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ಚಾಮರಾಜನಗರ ಜಿಲ್ಲೆಗಳು ಇವು ದಕ್ಷಿಣ ಮೈದಾನದ ಜಿಲ್ಲೆಗಳಾಗಿರುತ್ತೆ. ಓಕೆ, ಸೊ ಇವತ್ತಿನ ಕೊನೆಯ ಪ್ರಶ್ನೆ ಯಾವುದು ಅಂದರೆ ಓಂ ಬೀಚ್ ಎಲ್ಲಿದೆ? ಓಂ ಬೀಚ್ ಇದು ಗೋಕರ್ಣದ ಸಮೀಪ ಇರುವಂಥದ್ದು. ಗೋಕರ್ಣದ ಸಮೀಪ ಇರುವಂತಹ ಬೀಚ್ ಯಾವುದು ಅಂದರೆ ಓಂ ಬೀಚ್. ಓಕೆ, ಸೊ ಇದು ಮೊದಲನೇ ಅಧ್ಯಾಯದಲ್ಲಿ ಕೇಳಬಹುದಾದಂತಹ ಪ್ರಮುಖ ಅಂಶಗಳಾಗಿತ್ತು. ಸೊ ಕೀ ಪಾಯಿಂಟ್ಸ್ ರೀತಿಯಲ್ಲಿ ಅದನ್ನ ನೋಟ್ ಮಾಡಿಕೊಂಡು ಸುಲಭವಾಗಿ ತರಗತಿಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಇದೇ ರೀತಿ ಎಲ್ಲ ಅಧ್ಯಾಯಗಳನ್ನು ಓದ್ತಾ ಬನ್ನಿ, ಆಗ ನಿಮಗೆ ಸೋಷಿಯಲ್ ಸಬ್ಜೆಕ್ಟ್ ಅನ್ನೋದು ಅಷ್ಟೊಂದು ಕಷ್ಟ ಅಂತ ಅನಿಸಲ್ಲ. ಸೊ ಏನು ನೋಟ್ ಮಾಡ್ಕೊಂಡಿರ್ತೀರ, ಸೊ ಅದನ್ನು ಆಗಾಗ ರಿವಿಷನ್ ಮಾಡ್ತಾ ಬನ್ನಿ. ಇದು ನಿಮಗೆ ಕೇವಲ TET ಪರೀಕ್ಷೆ ಅಷ್ಟೇ ಅಲ್ಲ, ಈಗ ಏನು ನೀವು ಎಕ್ಸಾಮ್ಸಿಗೆ ಓದ್ತಾ ಇದ್ದೀರಿ, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು ಅಥವಾ PDO ಆಗಿರ್ಬೋದು, GPSTR, HSTR ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಓದುವಂತಹ ಅಧ್ಯಾಯಗಳಾಗಿರುತ್ತೆ. ಅದರಲ್ಲೂ 9th geography ಏನಿದೆ, ಸೊ ಅದು ಪರೀಕ್ಷಾ ದೃಷ್ಟಿಯಿಂದ ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಭಾಗ ಆಗಿರುತ್ತೆ. ಸೊ ಆದ್ದರಿಂದ 9th ಜಿಯೋಗ್ರಫಿಯನ್ನು ಓದಿದರೆ ಎಲ್ಲ ಎಕ್ಸಾಮಿಗೂ ನೀವು ಓದ್ಕೊಂಡಂಗಾಗತ್ತೆ. ಸೊ ಅದನ್ನು ಕವರ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಈ ಒಂದು ಏನು ರಜೆ ಇದೆ ಏಪ್ರಿಲ್ ಮೇ, ಸೊ ಆ ಒಂದು ಟೈಮನ್ನು ನಿಮಗೆ ತರಗತಿ ಮಾಡಿಕೊಡೋದಕ್ಕೆ ಬಳಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಸೆಷನ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all. ಮೊದಲನೆಯ ಅಂಶ ಕರ್ನಾಟಕ ಹೆಸರಿನ ಹಿನ್ನೆಲೆಯ ಕುರಿತಾಗಿ ಇದೆ. ಕರ್ನಾಟಕ ಅನ್ನುವಂತಹ ಹೆಸರನ್ನು ನಾವು ಬಹಳ ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿರೋದನ್ನು ನೋಡ್ಬೋದು. ಮೊದಲನೇದಾಗಿ ಕರ್ನಾಟಕವನ್ನು ಕರುನಾಡು ಎಂದು ಕರೆಯುತ್ತಿದ್ದರು. ಕರುನಾಡು ಅಂತ ಅಂದರೆ ಇದು ಎರಡು ಪದಗಳ ಜೋಡಣೆ, ಕರ್ ಅಧಿಕ್ ನಾಡು ಕರುನಾಡು. ಓಕೆ, ಕರ್ ಅಧಿಕ್ ನಾಡು ಕರುನಾಡು ಅಂತ ಆಗುತ್ತೆ. ಈ ಕರ್ ಅಧಿಕ್ ನಾಡು ಇದರ ಅರ್ಥ ಕೂಡ ನಾವು ತಿಳ್ಕೊಂಡಿರಬೇಕು, ಕಪ್ಪು ಮಣ್ಣಿನ ನಾಡು ಅನ್ನುವಂತಹ ಅರ್ಥವನ್ನು ಹೊಂದಿದೆ. ಕಪ್ಪು ಮಣ್ಣಿನ ನಾಡನ್ನು ನಾವು ಕರುನಾಡು ಅಂತ ಕರಿತೀವಿ. ಇದನ್ನು ಕರ್ನಾಟಕ ಅಂತ ಈಗ ನಾವು ಪ್ರಚಲಿತದಲ್ಲಿ ಬಳಸ್ತಾ ಇರುವಂತಹ ಹೆಸರಾಗಿರುತ್ತೆ. ನೆಕ್ಸ್ಟು ಎರಡನೇ ಅಂಶವನ್ನು ನೋಡಿ. ತಮಿಳಿನ ಶಿಲಪ್ಪದಿಗಾರಂ ಪ್ರಾಚೀನ ಕೃತಿಯಲ್ಲಿ ಕರುನಾಟ್ ಎಂಬ ಶಬ್ದದಿಂದ ಕರ್ನಾಟಕ ಎಂದು ಕರೆದಿರುವುದು ತಿಳಿದು ಬರುತ್ತದೆ. ಓಕೆ, ಪ್ರಾಚೀನ ಕೃತಿಯಾಗಿರುವಂತಹ ಶಿಲಪ್ಪದಿಗಾರಂ ಇದು ತಮಿಳಿನ ಒಂದು ಪ್ರಾಚೀನ ಕೃತಿ. ಇದರಲ್ಲಿ ಕರುನಾಟ್ ಅನ್ನುವಂತಹ ಒಂದು ಶಬ್ದ ಬಳಕೆಯಲ್ಲಿತ್ತು. ಇದೇ ಕರ್ನಾಟಕ ಅನ್ನುವಂತಹ ಹೆಸರಿನ ಮೂಲವಾಗಿದೆ ಅಂತ ಇಲ್ಲಿ ನಾವು ನೋಡ್ಬೋದು. ಈ ಕರುನಾಟ್ ಪದದ ಅರ್ಥ ಏನು ಅನ್ನೋದನ್ನು ಕೂಡ ತಿಳ್ಕೊಂಡಿರಬೇಕು. ಕರುನಾಟ್ ಎಂದರೆ ಉನ್ನತ ಅಥವಾ ಎತ್ತರದಲ್ಲಿರುವಂತಹ ನಾಡು, ಇದನ್ನು ನಾವು ಕರ್ನಾಟಕ ಅಂತ ಕರಿತೀವಿ ಅನ್ನುವಂತಹ ಒಂದು ಉಲ್ಲೇಖ ಇದೆ. ಓಕೆ, ಸೊ ಕರ್ನಾಟ್ ಅನ್ನುವಂತಹ ಪದ ಯಾವ ಕೃತಿಯಲ್ಲಿ ಉಲ್ಲೇಖವಾಗಿದೆ ಅಂತ ಒಂದು ಪ್ರಶ್ನೆ ಆಗ್ಬೋದು. ಓಕೆ, ಕರುನಾಟ್ ಅನ್ನುವಂತಹ ಶಬ್ದ ಯಾವ ಕೃತಿಯಲ್ಲಿ ಉಲ್ಲೇಖವಾಗಿದೆ ಅಂದರೆ ತಮಿಳಿನ ಶಿಲಪ್ಪದಿಕಾರಂ ಅನ್ನುವಂತಹ ಕೃತಿಯಲ್ಲಿ ಉಲ್ಲೇಖವಾಗಿದೆ. ಈ ಕರುನಾಟ್ ಅನ್ನುವಂತಹ ಪದದ ಅರ್ಥವನ್ನು ಕೂಡ ಕೇಳ್ಬೋದು. ಇದರ ಅರ್ಥ ಏನಾಗುತ್ತೆ? ಉನ್ನತ ಅಥವಾ ಎತ್ತರದಲ್ಲಿರುವಂತಹ ನಾಡು ಅನ್ನುವಂತಹ ಅರ್ಥವನ್ನು ಹೊಂದಿದೆ. ಸೊ ಕರುನಾಡ್ ಮತ್ತು ಕರುನಾಟ್ ಎರಡು ಪದಕ್ಕೂ ಅರ್ಥ ಬೇರೆ ಬೇರೆ ಇದೆ. ಓಕೆ, ಕರ್ ಅಧಿಕ್ ನಾಡು ಕರುನಾಡು, ಅದು ಕಪ್ಪು ಮಣ್ಣಿನ ನಾಡು ಅನ್ನುವಂತಹ ಅರ್ಥ ಹೊಂದಿದ್ರೆ, ಕರುನಾಟ್ ಅನ್ನುವಂತಹ ಪದ ಯಾವ ಅರ್ಥವನ್ನು ಹೊಂದಿದೆ ಅಂದರೆ ಉನ್ನತ ಅಥವಾ ಎತ್ತರದಲ್ಲಿರುವಂತಹ ನಾಡು ಅನ್ನುವಂತಹ ಅರ್ಥವನ್ನು ಹೊಂದಿದೆ. ಸೊ ಎರಡು ಪದಗಳಿಗೂ ಸರಿಯಾದಂತಹ ಅರ್ಥವನ್ನು ತಿಳ್ಕೊಂಡಿರಿ. ನೆಕ್ಸ್ಟ್ ಮೂರನೆಯ ಅಂಶವನ್ನು ನೋಡೋಣ. ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಂತಹ ವರ್ಷ ಯಾವುದು ಅನ್ನುವಂಥ ಪ್ರಶ್ನೆ ಆಗ್ಬೋದು. ಇದಕ್ಕೆ ಸರಿಯಾದಂತಹ ಉತ್ತರ 1956 ನವೆಂಬರ್ 1. ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದ ವರ್ಷ 1956 ನವೆಂಬರ್ 1. ಸೊ ಇದರ ಒಂದು ಸವಿ ನೆನಪಿಗಾಗಿ ನಾವು ಪ್ರತಿ ವರ್ಷ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಅಂಶವನ್ನು ನೋಡೋಣ.
ನಾಲ್ಕನೆಯ ಅಂಶ, ಕರ್ನಾಟಕ ಎಂದು ಮರುನಾಮಕರಣವಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ 1973. ಈ ಹಿಂದಿನ ಪ್ರಶ್ನೆಯಲ್ಲಿ ನಾವು ನೋಡಿದ್ವಿ, ವಿಶಾಲ ಮೈಸೂರು ರಾಜ್ಯ ಯಾವಾಗ ಅಸ್ತಿತ್ವಕ್ಕೆ ಬಂತು ಅಂದರೆ 1956 ನವೆಂಬರ್ 1ರಂದು ಅಸ್ತಿತ್ವಕ್ಕೆ ಬಂದಿರುತ್ತೆ. ಅನಂತರ ಕನ್ನಡಿಗರ ಅಭಿಲಾಷೆಯಂತೆ ಕರ್ನಾಟಕ ಅನ್ನುವಂತಹ ಒಂದು ಹೆಸರು ಮರುನಾಮಕರಣವಾಗುತ್ತೆ. ಸೊ ಆ ವರ್ಷ ಯಾವುದು ಅಂತ ಅಂದರೆ 1973. ಆಗ ಡಿ ದೇವರಾಜ್ ಅರಸ್ ಅವರು ಮುಖ್ಯಮಂತ್ರಿಯಾಗಿರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಮೈಸೂರು ರಾಜ್ಯ ಅನ್ನುವಂತಹ ಹೆಸರಿನ ಬದಲಾಗಿ ಕರ್ನಾಟಕ ಅನ್ನುವಂತಹ ಒಂದು ಹೆಸರನ್ನು ಮರುನಾಮಕರಣ ಮಾಡಲಾಗತ್ತೆ. ಇದು ಕನ್ನಡಿಗರ ಅಭಿಲಾಷೆಯಂತೆ ಇಟ್ಟಂತಹ ಹೆಸರಾಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಐದನೆಯ ಅಂಶ, ಭಾರತದ 28 ರಾಜ್ಯಗಳಲ್ಲಿ ಕರ್ನಾಟಕವು ಒಂದು. ನಮ್ಮ ಭಾರತದಲ್ಲಿ ಈಗ ಒಟ್ಟು 28 ರಾಜ್ಯಗಳು, ಅದರಲ್ಲಿ ನಮ್ಮ ಕರ್ನಾಟಕ ಕೂಡ ಒಂದಾಗಿರುತ್ತೆ. ಇದರ ಭೌಗೋಳಿಕ ಸ್ಥಾನವನ್ನು ನೋಡೋದಾದರೆ ನಮ್ಮ ಭಾರತ ದಕ್ಷಿಣ ಭಾಗದಲ್ಲಿದೆ, ಪರ್ಯಾಯ ದ್ವೀಪದ ಪಶ್ಚಿಮ ಮಧ್ಯಭಾಗದಲ್ಲಿದೆ ಅನ್ನುವಂತಹ ಅಂಶವನ್ನು ನಾವು ನೆನಪಿನಲ್ಲಿಟ್ಕೊಂಡಿರಬೇಕು. ನೆಕ್ಸ್ಟ್ ಮುಂದಿನ ಅಂಶವನ್ನು ನೋಡೋಣ. ಆರನೆಯ ಪ್ರಶ್ನೆ. ಸೊ ಈಗ ಬರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಭೌಗೋಳಿಕ ಸ್ಥಾನ ಮತ್ತು ವಿಸ್ತೀರ್ಣದ ಕುರಿತಾಗಿ ಕೇಳಬಹುದಾದಂತಹ ಪ್ರಶ್ನೋತ್ತರಗಳಾಗಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಪರೀಕ್ಷಾ ದೃಷ್ಟಿಯಿಂದ. ನಮ್ಮ ಕರ್ನಾಟಕ ರಾಜ್ಯ 11 ಡಿಗ್ರಿ 31 ನಿಮಿಷ, ಏನು ನಾವು ಚಿಕ್ಕದಾಗಿ ಗೆರೆ ಹಾಕಿರ್ತೀವಿ, ಸೊ ಅದನ್ನು ನಿಮಿಷ ಅಂತ ಓದ್ಕೊಳ್ಬೇಕು. 11 ಡಿಗ್ರಿ 31 ನಿಮಿಷ ಮತ್ತು 18 ಡಿಗ್ರಿ 45 ನಿಮಿಷ ಉತ್ತರ ಅಕ್ಷಾಂಶಗಳು ಹಾಗೂ 74 ಡಿಗ್ರಿ 12 ನಿಮಿಷ ಮತ್ತು 78 ಡಿಗ್ರಿ 40 ನಿಮಿಷ ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಿಸಿದೆ. ಓಕೆ, ಸೊ ಇಲ್ಲಿ ಅಂಕಿ ಅಂಶಗಳನ್ನು ನೆನ್ಪಿಟ್ಕೊಳ್ಳೋದು ಬಹಳ ಕಷ್ಟ ಅಂತ ಅನಿಸುತ್ತೆ. ನೀವು ಏನು ಮಾಡಬೇಕು, ಇದನ್ನು ಪದೇ ಪದೇ ರಿವಿಷನ್ ಮಾಡ್ತಾ ಇರಬೇಕು ಮತ್ತು ಪರೀಕ್ಷೆ ಏನೇನು ಸಮೀಪ ಇದೆ ಅಂದಾಗ ಇದನ್ನು ನೀವು ಆಗಾಗ ನೋಡ್ಕೊಳ್ತಾನೆ ಇರಬೇಕಾಗತ್ತೆ. ಓಕೆ, ಸೊ ಇಂತಹ ಪ್ರಶ್ನೆಗಳನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆಗಾಗ ರಿವಿಷನ್ ಮಾಡಿದರೆ ನಿಮಗೆ ಮರ್ತು ಹೋಗಲ್ಲ. ಮತ್ತು ಕೆಲವೊಂದಿಷ್ಟು ಟ್ರಿಕ್ಸ್ಗಳ ಮೂಲಕ ನೀವು ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬೋದು. ಓಕೆ, ಸೊ ನೆಕ್ಸ್ಟು ನಮ್ಮ ಕರ್ನಾಟಕ ರಾಜ್ಯದ ಉದ್ದ ಅಗಲ ಎಷ್ಟಿದೆ, ಅನಂತರ ಉತ್ತರದ ತುದಿ ಯಾವುದು, ದಕ್ಷಿಣದ ತುದಿ ಯಾವುದು, ಅನಂತರ ಅತ್ಯಂತ ಪಶ್ಚಿಮದ ಜಿಲ್ಲೆ ಯಾವುದು, ಪೂರ್ವದ ತುದಿ ಯಾವುದು, ಇದೆಲ್ಲದರ ಮೇಲೆ ಪ್ರಶ್ನೆ ಆಗ್ಬೋದು. ಆ ಅಂಶವನ್ನು ನೋಡೋಣ. ಅತ್ಯಂತ ಉತ್ತರದ ತುದಿಯಾದ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನಿಂದ ದಕ್ಷಿಣದ ತುದಿಯಾದ ಚಾಮರಾಜನಗರ ಜಿಲ್ಲೆಯವರೆಗೆ ಒಟ್ಟು 750 ಕಿಲೋಮೀಟರ್ ಉದ್ದವಾಗಿದೆ. ನಮ್ಮ ರಾಜ್ಯದ ಉದ್ದ ಎಷ್ಟು ಅಂತ ಅಂದರೆ 750 ಕಿಲೋಮೀಟರ್. ಅನಂತರ ಅಗಲ ಎಷ್ಟು ಬರುತ್ತೆ? ಪಶ್ಚಿಮದಿಂದ ಪೂರ್ವಕ್ಕೆ 400 ಕಿಲೋಮೀಟರ್ಗಳಷ್ಟು ಅಗಲವಾಗಿದೆ. ಓಕೆ, ಸೊ ಉದ್ದ 750 ಕಿಲೋಮೀಟರ್ ಆದರೆ ಅಗಲ 400 ಕಿಲೋಮೀಟರ್ಗಳಷ್ಟು ಇದೆ. ಸೊ ಇಲ್ಲಿ ಮತ್ತೊಂದು ಅಂಶವನ್ನು ನೀವು ನೆನಪಿನಲ್ಲಿಟ್ಕೊಳ್ಬೇಕು. ಉತ್ತರದ ತುದಿ ಯಾವುದು? ನಮ್ಮ ರಾಜ್ಯದ ಉತ್ತರದ ತುದಿ ಯಾವುದು ಅಂದರೆ ಬೀದರ್ ಜಿಲ್ಲೆಯ ಔರಾದ್ ತಾಲೂಕು. ಹಾಗಾದರೆ ದಕ್ಷಿಣದ ತುದಿಯಲ್ಲಿರುವಂತಹ ಜಿಲ್ಲೆ ಯಾವುದು ಅಂದರೆ ಚಾಮರಾಜನಗರ ಜಿಲ್ಲೆ. ಓಕೆ, ಸೊ ಇವೆರಡರ ನಡುವಿನ ಒಂದು ಉದ್ದ ಎಷ್ಟಿದೆ ಅಂದರೆ 750 ಕಿಲೋಮೀಟರ್ ಉದ್ದವಾಗಿದೆ. ಪಶ್ಚಿಮದಿಂದ ಪೂರ್ವಕ್ಕೆ ನಾವು ಅಳತೆ ಮಾಡಿದರೆ ಅದರ ಅಗಲ ಎಷ್ಟಿದೆ ಅಂತ ಅಂದರೆ 400 ಕಿಲೋಮೀಟರ್ ಅಗಲವಾಗಿದೆ. ಸೊ ನಮ್ಮ ರಾಜ್ಯದ ಉದ್ದ ಮತ್ತು ಅಗಲದ ಅಳತೆ ಎಷ್ಟು ಅನ್ನೋದನ್ನು ನೆನಪಿನಲ್ಲಿಟ್ಕೊಳ್ಬೇಕು. ಜೊತೆಗೆ ನಮ್ಮ ರಾಜ್ಯದ ಅತ್ಯಂತ ಪಶ್ಚಿಮದ ಜಿಲ್ಲೆ ಯಾವುದು ಅಂತ ಅಂದರೆ ಉತ್ತರ ಕನ್ನಡ ಜಿಲ್ಲೆ. ಸೊ ಕಾರವಾರ ಅನ್ನೋದು ನಮ್ಮ ರಾಜ್ಯದ ಅತ್ಯಂತ ಪಶ್ಚಿಮದ ಜಿಲ್ಲೆಯಾಗಿರುತ್ತೆ. ಇನ್ನು ಪೂರ್ವದ ತುದಿ ಯಾವುದು ಅಂತ ಅಂದರೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕೇನಿದೆ ಇದು ನಮ್ಮ ರಾಜ್ಯದ ಪೂರ್ವದ ತುದಿಯಾಗಿರುತ್ತೆ. ಸೊ ಇಲ್ಲಿ ನೀವು ಉದ್ದ ಮತ್ತು ಅಗಲದ ಜೊತೆಗೆ ನೆನಪಿನಲ್ಲಿಟ್ಕೊಳ್ಬೇಕಾದಂತಹ ಅಂಶ ಯಾವುದು ಅಂದರೆ ಉತ್ತರದ ತುದಿ ಯಾವುದು, ದಕ್ಷಿಣದ ತುದಿ ಯಾವುದು, ಪಶ್ಚಿಮದ ಜಿಲ್ಲೆ ಅತ್ಯಂತ ಪಶ್ಚಿಮದ ಜಿಲ್ಲೆ ಯಾವುದು ಮತ್ತು ನಮ್ಮ ಕರ್ನಾಟಕದ ಪೂರ್ವದ ತುದಿ ಯಾವುದು ಅನ್ನೋದನ್ನು ನೆನಪಿಟ್ಕೊಳ್ಬೇಕು. ಉತ್ತರದ ತುದಿ ಬೀದರ್ ಜಿಲ್ಲೆಯ ಔರಾದ್, ದಕ್ಷಿಣದ ತುದಿ ಚಾಮರಾಜನಗರ ಜಿಲ್ಲೆ, ಅತ್ಯಂತ ಪಶ್ಚಿಮದ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಮತ್ತು ಅತ್ಯಂತ ಪೂರ್ವದ ತುದಿ ಯಾವುದು ಅಂತ ಅಂದರೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕು. ಓಕೆ, ಸೊ ನೆಕ್ಸ್ಟ್ ನಮ್ಮ ರಾಜ್ಯದ ಮೇರೆಗಳು ಯಾವುದು ಅನ್ನೋದನ್ನು ನೋಡೋಣ. ಕರ್ನಾಟಕ ರಾಜ್ಯವು ಭೂ ಮತ್ತು ಜಲಮೇರೆಗಳೆರಡನ್ನೂ ಸಹ ಒಳಗೊಂಡಿದೆ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಇದೆ, ಉತ್ತರಕ್ಕೆ ಮಹಾರಾಷ್ಟ್ರ ರಾಜ್ಯವಿದೆ, ಪೂರ್ವಕ್ಕೆ ಆಂಧ್ರ ಪ್ರದೇಶ ಇದೆ, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ, ವಾಯುವ್ಯಕ್ಕೆ ಗೋವಾ ರಾಜ್ಯಗಳು ಮೇರೆಗಳಾಗಿವೆ. ಓಕೆ, ನಮ್ಮ ನೆರೆ ರಾಜ್ಯಗಳು ಯಾವುದು ಅನ್ನೋದನ್ನು ತಿಳ್ಕೊಂಡಿರ್ಬೇಕು. ನೆಕ್ಸ್ಟ್ ನಮ್ಮ ಒಂದು ರಾಜ್ಯ ನೋಡೋದಕ್ಕೆ ಯಾವ ಆಕಾರದಲ್ಲಿದೆ? ಇನ್ನು ನಾವು ಡ್ರೈ ಫ್ರೂಟ್ಸಿಗೆ ಹೋಲಿಸ್ತೀವಿ, ಗೋಡಂಬಿಯನ್ನು ಹೋಲುತ್ತೆ ಅನ್ನುವಂಥ ಅಂಶ ಇದೆ. ನಮ್ಮ ಕರ್ನಾಟಕ ಆಕಾರದಲ್ಲಿ ಗೋಡಂಬಿಯನ್ನು ಹೋಲುತ್ತೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಅಂಶವನ್ನು ನೋಡೋಣ. 11ನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದ ವಿಸ್ತಾರ ಅಂದರೆ ಅದರ ವಿಸ್ತೀರ್ಣ ಎಷ್ಟಿದೆ ಅಂತ ಅಂದರೆ 1,91,791 ಚದರ ಕಿಲೋಮೀಟರಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಇದು ಕೂಡ ಹಲವಾರು ಬಾರಿ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ವಿಸ್ತೀರ್ಣದಲ್ಲಿ ನಮ್ಮ ಭಾರತದ ಸ್ಥಾನ ಎಷ್ಟು ಅಂದರೆ ಇದು ಭಾರತದ 8ನೇ ಅತಿ ದೊಡ್ಡ ರಾಜ್ಯ ಅಂತ ಹೇಳ್ಬೋದು. ಓಕೆ, ವಿಸ್ತೀರ್ಣದಲ್ಲಿ ಭಾರತದ 8ನೇ ದೊಡ್ಡ ರಾಜ್ಯ ಯಾವುದು ಅಂದರೆ ಅದು ನಮ್ಮ ರಾಜ್ಯ ಕರ್ನಾಟಕ. ನೆಕ್ಸ್ಟು 2011ರ ಜನಗಣತಿಯ ಪ್ರಕಾರ ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ಅಂದರೆ 6,11,30,704. ಇದು ನಮ್ಮ 2011ರ ಜನಗಣತಿಯ ಪ್ರಕಾರ ಇರುವಂತಹ ಜನಸಂಖ್ಯೆಯಾಗಿರುತ್ತೆ. ಈ ಒಂದು ಪ್ರಶ್ನೆಯನ್ನು ಇವತ್ತು ಕಮ್ಯುನಿಟಿ ಬಾಕ್ಸಲ್ಲಿ ಪೋಸ್ಟ್ ಮಾಡಿದ್ದೆ. ಬಹಳಷ್ಟು ಜನರು ತಪ್ಪಾಗಿ ಉತ್ತರವನ್ನು ಕೊಟ್ಟಿದ್ದೀರಿ. ಸೊ ನಿಮ್ಮ ತಯಾರಿ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ನೀವು ತಿಳ್ಕೊಳ್ಬೇಕು. ಜಸ್ಟ್ ಒಂದು ಸಿಂಪಲ್ ಬೇಸಿಕ್ ಕ್ವಶನ್ ಇದು. ಇದಕ್ಕೂ ಕೂಡ ಬಹಳಷ್ಟು ಜನರು ಸರಿಯಾದ ಉತ್ತರವನ್ನು ಕೊಟ್ಟಿಲ್ಲ. ಸೊ ಚೆಕ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ತಯಾರಿ ಚುರುಕಾಗಿರಲಿ, ಯಾಕಂದರೆ ಸಮಯ ಬೇಗ ಬೇಗ ಕಳೆದೋಗುತ್ತೆ. ನಿಮ್ಮ ತಯಾರಿ ಆಗಲಿಲ್ಲ ಅಂದರೆ ನೀವು ಪರೀಕ್ಷೆಗೆ ಏನೂ ಒಂದು ತಯಾರಿ ಮಾಡ್ಕೊಳ್ದೇ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಒಂದು ಉತ್ತಮವಾದಂತಹ ತಯಾರಿಯನ್ನು ಮಾಡ್ಕೊಳ್ಳಿ, ಸಮಯ ಸಾಕಷ್ಟಿದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟು 14ನೇ ಪ್ರಶ್ನೆ. ಇದು ಕೂಡ ನಿಮಗೆ ಪ್ರಶ್ನೆಯನ್ನು ಕೇಳಿದ್ದೆ ನಾನು, ಒಂದು ನಿಮಿಷ. 14ನೇ ಪ್ರಶ್ನೆ, ಜನಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕದ ಸ್ಥಾನ ಯಾವುದು ಅಂತ ಕೇಳಿದ್ದೆ. ಇದಕ್ಕೂ ಕೂಡ ಬಹಳಷ್ಟು ಜನ ತಪ್ಪು ಉತ್ತರವನ್ನು ಕೊಟ್ಟಿದ್ರಿ. ಜನಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕದ ಸ್ಥಾನ 9ನೇ ಸ್ಥಾನ. ಓಕೆ, ಸೊ ಜನಸಂಖ್ಯೆ ಎಷ್ಟಿದೆ ಅಂತ ಪ್ರಶ್ನೆ ಆದರೆ 6,11,30,704 ಅನ್ನೋದು ಜನಸಂಖ್ಯೆ ಆಗಿರುತ್ತೆ. ಇನ್ನು ಎಷ್ಟನೆಯ ಸ್ಥಾನ ಅಂತ ಪ್ರಶ್ನೆ ಆದರೆ 9ನೇ ಸ್ಥಾನ ಅನ್ನೋದನ್ನು ನೆನಪಿನಲ್ಲಿಟ್ಕೊಳ್ಳಿ. ಇದೆಲ್ಲ ಸಿಂಪಲ್ ಕ್ವಶನ್, ಬೇಸಿಕ್ ಕ್ವಶನ್ಸ್ಗಳು. ಓಕೆ, ಸೊ ನೆಕ್ಸ್ಟ್ 15ನೇ ಪ್ರಶ್ನೆ, ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ನಮ್ಮ ಕರ್ನಾಟಕದ ವಿಸ್ತೀರ್ಣ ಎಷ್ಟು ಭಾಗದಷ್ಟಿದೆ ಅಂದರೆ 5.83%. ಓಕೆ, 5.83% ಇದು ನಮ್ಮ ಕರ್ನಾಟಕದ ಒಂದು ವಿಸ್ತೀರ್ಣದ ಭಾಗವಾಗಿರುತ್ತೆ. ಓಕೆ, ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ನಮ್ಮ ಕರ್ನಾಟಕದ ಭಾಗ ಎಷ್ಟು ಅಂತ ಅಂದರೆ 5.83%. ನೆಕ್ಸ್ಟ್, ಕೇಂದ್ರ ಸರ್ಕಾರದ ವಿಶೇಷ ಸ್ಥಾನ ಪಡೆದಿರುವ ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳು, ಕಲ್ಯಾಣ ಕರ್ನಾಟಕ ಜಿಲ್ಲೆಗಳು ಯಾವುದು ಅಂತ ಅಂದರೆ ಬೀದರ್, ರಾಯಚೂರು, ಕಲಬುರಗಿ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ ಮತ್ತು ವಿಜಯನಗರ. ಇದು ಕೇಂದ್ರ ಸರ್ಕಾರದ ವಿಶೇಷ ಸ್ಥಾನಮಾನ ಪಡೆದುಕೊಂಡಿರುವಂತಹ ಕರ್ನಾಟಕದ ಜಿಲ್ಲೆಗಳಾಗಿರುತ್ತೆ. ಇದನ್ನು ನಾವು ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳು, ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ಅಂತ ಕರಿತೀವಿ. ನೆಕ್ಸ್ಟು 17ನೇ ಪ್ರಶ್ನೆ. ಸೊ ನಮ್ಮ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿದೆ, ಎಷ್ಟು ತಾಲೂಕು, ಎಷ್ಟು ಹೋಬಳಿಗಳು, ಎಷ್ಟು ಪಟ್ಟಣ ನಗರಗಳು, ಎಷ್ಟು ಹಳ್ಳಿಗಳಿದೆ ಅನ್ನೋದನ್ನು ನೋಡೋಣ. ನಮ್ಮ ರಾಜ್ಯದಲ್ಲಿ ಒಟ್ಟು 31 ಜಿಲ್ಲೆಗಳಿವೆ. ಈ ಜಿಲ್ಲೆಗಳಲ್ಲಿ ಒಟ್ಟು 227 ತಾಲೂಕುಗಳು, 745 ಹೋಬಳಿಗಳಿದೆ, 347 ಪಟ್ಟಣ ಮತ್ತು ನಗರಗಳಿವೆ. ಇನ್ನು ಹಳ್ಳಿಗಳೆಷ್ಟಿದೆ ಅಂತ ಅಂದರೆ 29,483 ಹಳ್ಳಿಗಳಿದೆ. ಓಕೆ, ಇದರಲ್ಲಿ ಅತಿ ದೊಡ್ಡ ಜಿಲ್ಲೆ ಯಾವುದು, ಅತಿ ಚಿಕ್ಕ ಜಿಲ್ಲೆ ಯಾವುದು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಬೆಳಗಾವಿ ಜಿಲ್ಲೆ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಜಿಲ್ಲೆ ಆದರೆ ಬೆಂಗಳೂರು ನಗರ ಜಿಲ್ಲೆ ಅತಿ ಚಿಕ್ಕ ಜಿಲ್ಲೆಯಾಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. 18ನೇ ಪ್ರಶ್ನೆ, ಕರ್ನಾಟಕದ 4 ಆಡಳಿತ ವಿಭಾಗಗಳು ಯಾವುದು ಅಂತ ಅಂದರೆ ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ. ಓಕೆ, ಸೊ ಇದನ್ನು ಕೂಡ ನಮಗೆ ಮಲ್ಟಿಪಲ್ ಚಾಯ್ಸ್ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು. ನಾಲ್ಕು ನಾಲ್ಕು ಗುಂಪುಗಳನ್ನು ಕೊಟ್ಟು ಸರಿಯಾದ ಗುಂಪು ಯಾವುದು ಅಂತ ಆಯ್ಕೆ ಮಾಡಲಿಕ್ಕೆ ಕೇಳ್ಬೋದು. ಕರ್ನಾಟಕದ 4 ಆಡಳಿತ ವಿಭಾಗಗಳು ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ. ಓಕೆ, ಆಡಳಿತ ನಿರ್ವಹಣೆಯ ಒಂದು ದೃಷ್ಟಿಯಿಂದ ನಾವು ಕರ್ನಾಟಕವನ್ನು 4 ವಿಭಾಗಗಳಾಗಿ ವಿಂಗಡಿಸ್ತೀವಿ. ಅದನ್ನು ಆಡಳಿತ ವಿಭಾಗಗಳು ಅಂತ ಕರಿತೀವಿ. ಆ ಆಡಳಿತ ವಿಭಾಗಗಳು ಯಾವುದು ಅಂತ ಅಂದರೆ ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ. ಸೊ ಬೆಂಗಳೂರು ನಮ್ಮ ಕರ್ನಾಟಕದ ರಾಜಧಾನಿ, ಇದು ಎಲ್ರಿಗೂ ಗೊತ್ತಿರುವಂತಹ ವಿಷಯವೇ. ನೆಕ್ಸ್ಟ್ 19ನೆಯ ಪ್ರಶ್ನೆ, ಭೂರಚನೆ ಮತ್ತು ಮೇಲ್ಮೈ ಲಕ್ಷಣಗಳನ್ನು ಆಧರಿಸಿ ಕರ್ನಾಟಕವನ್ನು ನಾವು 3 ಪ್ರಾಕೃತಿಕ ವಿಭಾಗಗಳಾಗಿ ವಿಂಗಡಣೆ ಮಾಡ್ತೀವಿ. ಮೊದಲನೇದು ಕರಾವಳಿ ಪ್ರದೇಶ, ಎರಡನೇದು ಮಲೆನಾಡು ಮತ್ತು ಬಯಲುಸೀಮೆ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು 3 ಪ್ರಾಕೃತಿಕ ವಿಭಾಗಗಳನ್ನು ನೋಡ್ತೀವಿ. ಒಂದು ಕರಾವಳಿ ಪ್ರದೇಶವನ್ನು ನೋಡ್ತೀವಿ, ಅನಂತರ ಮಲೆನಾಡು ಸಹ್ಯಾದ್ರಿ ಬೆಟ್ಟಗಳನ್ನು ನೋಡ್ತೀವಿ, ಅನಂತರ ಬಯಲುಸೀಮೆ. ಅದರಲ್ಲಿ ಮತ್ತೆ 2 ವಿಭಾಗಗಳು ಬರುತ್ತೆ, ಉತ್ತರದ ಬಯಲುಸೀಮೆ ಮತ್ತು ದಕ್ಷಿಣದ ಬಯಲುಸೀಮೆ ಅಂತ. ಸೊ ಅದನ್ನು ಮುಂದೆ ನಿಮಗೆ ಹೇಳ್ತೀನಿ. ಓಕೆ, ಸೊ ಈಗ ಎಷ್ಟು ಪ್ರಾಕೃತಿಕ ವಿಭಾಗಗಳಿದೆ ಅಂತ ಅಂದರೆ 3 ಪ್ರಾಕೃತಿಕ ವಿಭಾಗಗಳು, ಒಂದು ಕರಾವಳಿ, ಎರಡನೇದು ಮಲೆನಾಡು ಮತ್ತು ಮೂರನೇದು ಬಯಲುಸೀಮೆ. ನೆಕ್ಸ್ಟ್ ಕರಾವಳಿ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ಕರ್ನಾಟಕದ ಕರಾವಳಿ ತೀರದ ಉದ್ದ ಎಷ್ಟು ಅಂತ ಅಂದರೆ 320 ಕಿಲೋಮೀಟರಷ್ಟು ಉದ್ದವನ್ನು ಹೊಂದಿದೆ. ಅಗಲ 12ರಿಂದ 64 ಕಿಲೋಮೀಟರಷ್ಟು ಹೊಂದಿದೆ. ಓಕೆ, ಕರ್ನಾಟಕದ ಕರಾವಳಿ ತೀರದ ಉದ್ದ 320 ಕಿಲೋಮೀಟರ್ ಆದರೆ ಅಗಲ 12ರಿಂದ 64 ಕಿಲೋಮೀಟರಷ್ಟು ಅಗಲವಾಗಿದೆ. ಈ ಒಂದು ಕರ್ನಾಟಕದ ಕರಾವಳಿ ಪ್ರದೇಶವನ್ನು ನಾವು ಕೆನರಾ ತೀರ ಅಂತ ಕರಿತೀವಿ ಅಥವಾ ಕರ್ನಾಟಕ ಕರಾವಳಿ ಅಂತ ಕೂಡ ಕರಿತೀವಿ. ಓಕೆ, ಕೆನರಾ ತೀರ ಅಂದರೆ ಕರಾವಳಿ ಪ್ರದೇಶ ಅಂತಲೇ ಅರ್ಥ. ಓಕೆ, ಕರ್ನಾಟಕದ ಕರಾವಳಿ ಪ್ರದೇಶವನ್ನು ಕೆನರಾ ಅಥವಾ ಕರ್ನಾಟಕ ಕರಾವಳಿ ಅಂತ ಕರಿತೀವಿ. ನೆಕ್ಸ್ಟ್, ಕರ್ನಾಟಕದ ಅತಿ ದೊಡ್ಡ ಬಂದರು ಯಾವುದು? ಕರಾವಳಿ ಪ್ರದೇಶದಲ್ಲಿರುವಂತಹ ಒಂದು ಅತಿ ದೊಡ್ಡ ಬಂದರು, ಕರ್ನಾಟಕದ ಅತಿ ದೊಡ್ಡ ಬಂದರು ನವಮಂಗಳೂರು ಬಂದರು. ಇದನ್ನು ಕರ್ನಾಟಕದ ಹೆಬ್ಬಾಗಿಲು ಅಂತ ಕೂಡ ಕರಿತೀವಿ. ನೆಕ್ಸ್ಟ್ 23ನೆಯ ಪ್ರಶ್ನೆ, ಯಾವ ದ್ವೀಪವನ್ನು ನಾವು ಕೋಕೋನಟ್ ದ್ವೀಪ ಅಂತ ಕರಿತೀವಿ ಅಂತ ಪ್ರಶ್ನೆ ಆಗುತ್ತೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತ ಅಂದರೆ ಮಲ್ಪೆ ಸಮೀಪದಲ್ಲಿರುವಂತಹ ಸೆಂಟ್ ಮೇರಿಸ್ ದ್ವೀಪವನ್ನು ನಾವು ಕೋಕೋನಟ್ ದ್ವೀಪ ಅಂತ ಕರಿತೀವಿ. ಸ್ಥಳೀಯವಾಗಿ ಇದನ್ನು ತೊನ್ಸೆಪರ್ ದ್ವೀಪ ಅಂತ ಕೂಡ ಕರೆಯಲಾಗುತ್ತೆ. ಸೊ ಆ ಪ್ರಶ್ನೆ ಕೂಡ ಮುಂದೆ ಇದೆ. ಹಾಗಾದರೆ ಕರಾವಳಿ ಜಿಲ್ಲೆಗಳು ಯಾವ್ದ್ಯಾವುದು? ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳನ್ನು ನಾವು ಕರಾವಳಿ ಜಿಲ್ಲೆಗಳು ಅಂತ ಗುರುತಿಸ್ತೀವಿ. ಓಕೆ, ಸೊ ನೆಕ್ಸ್ಟ್ 24ನೆಯ ಪ್ರಶ್ನೆ ಮಲೆನಾಡಿಗೆ ಸಂಬಂಧಪಟ್ಟಂತೆ. ಇದು ಕೂಡ ನಮ್ಮ 3 ಪ್ರಾಕೃತಿಕ ವಿಭಾಗಗಳಲ್ಲಿ ಒಂದಾಗಿರುತ್ತೆ. ನಮ್ಮ ರಾಜ್ಯದ ಪಶ್ಚಿಮ ಘಟ್ಟಗಳ ಭಾಗವನ್ನು ನಾವು ಮಲೆನಾಡು ಅಥವಾ ಸಹ್ಯಾದ್ರಿ ಬೆಟ್ಟಗಳು ಅಂತ ಕರಿತೀವಿ. ಇದರ ಉದ್ದವನ್ನು ನೋಡೋಣ. ಕರ್ನಾಟಕದ ಮಲೆನಾಡಿನ ಉದ್ದ ಎಷ್ಟು ಅಂದರೆ 650 ಕಿಲೋಮೀಟರ್, ಅಗಲ 50ರಿಂದ 60 ಕಿಲೋಮೀಟರಷ್ಟು ಅಗಲವನ್ನು ಹೊಂದಿದೆ.
ಹಾಗಾದರೆ ಕರ್ನಾಟಕ ರಾಜ್ಯದ ಅತ್ಯಂತ ಉನ್ನತ ಶಿಖರ ಯಾವುದು ಅಂತಂದರೆ ಇದಕ್ಕೆ ಸರಿಯಾದಂತಹ ಉತ್ತರ ಮುಳ್ಳಯ್ಯನಗಿರಿ. ಇದರ ಉದ್ದ ಎಷ್ಟಿದೆ ಅಂತಂದರೆ ಇದರ ಎತ್ತರ, ಓಕೆ, ಇದರ ಎತ್ತರ ಎಷ್ಟಿದೆ ಅಂದರೆ 1913 ಮೀಟರಷ್ಟು ಎತ್ತರವಾಗಿದೆ. ಕರ್ನಾಟಕ ರಾಜ್ಯದ ಅತ್ಯಂತ ಉನ್ನತ ಶಿಖರ ಮುಳ್ಳಯ್ಯನಗಿರಿ, ಇದರ ಎತ್ತರ 1913 ಮೀಟರ್. ಕರ್ನಾಟಕದ ಹೆಬ್ಬಾಗಿಲು ಅಂತ ನಾವು ಯಾವುದನ್ನು ಕರಿತೀವಿ ಅಂತ ಅಂದರೆ ನವಮಂಗಳೂರು ಬಂದರನ್ನು ಕರ್ನಾಟಕದ ಹೆಬ್ಬಾಗಿಲು ಅಂತ ಕರಿತೀವಿ. ಸೆಂಟ್ ಮೇರಿಸ್ ದ್ವೀಪವನ್ನು ಸ್ಥಳೀಯವಾಗಿ ತೊನ್ಸೆಪಾರ್ ಎಂದು ಕರೆಯಲಾಗುತ್ತದೆ. ಓಕೆ, ಸೆಂಟ್ ಮೇರಿಸ್ ದ್ವೀಪವನ್ನು ಸ್ಥಳೀಯವಾಗಿ ತೊನ್ಸೆಪಾರ್ ಅಂತ ಕರೆಯಲಾಗುತ್ತೆ. ಇದು ಕೂಡ ಪ್ರಶ್ನೆ ಆಗಿದೆ, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ 30ನೇ ಪ್ರಶ್ನೆ, ಮುರುಡೇಶ್ವರದ ಸಮೀಪ ನೇತ್ರಾಣಿ ದ್ವೀಪವಿದೆ. ಓಕೆ, ನೇತ್ರಾಣಿ ದ್ವೀಪ ಯಾವುದರ ಸಮೀಪ ಇದೆ ಅಂದರೆ ಮುರುಡೇಶ್ವರದ ಸಮೀಪ ಇದೆ. ಇಲ್ಲಿ ಪಾರಿವಾಳಗಳು ಹೆಚ್ಚಾಗಿರೋದ್ರಿಂದ ಇದನ್ನು ನಾವು ಪಿಜನ್ ಐಲ್ಯಾಂಡ್ ಅಂತ ಕರಿತೀವಿ. ಓಕೆ, ಇಲ್ಲಿ ಪ್ರಶ್ನೆ ಯಾವುದಾಗುತ್ತೆ ಅಂದರೆ ಪಿಜನ್ ಐಲ್ಯಾಂಡ್ ಅಂತ ಯಾವ ದ್ವೀಪವನ್ನು ಕರಿತೀವಿ ಅಂತ ಅಂದರೆ ಮುರುಡೇಶ್ವರ ಸಮೀಪ ಇರುವಂತಹ ನೇತ್ರಾಣಿ ದ್ವೀಪವನ್ನು ನಾವು ಪಿಜನ್ ಐಲ್ಯಾಂಡ್ ಅಂತ ಕರಿತೀವಿ. ಯಾಕೆ ಇದನ್ನು ಪಿಜನ್ ಐಲ್ಯಾಂಡ್ ಅಂತ ಕರಿತೀವಿ ಅಂತ ಅಂದರೆ ಇಲ್ಲಿ ಪಾರಿವಾಳಗಳು ಹೆಚ್ಚಾಗಿದೆ. ಸೊ ಹಾಗಾಗಿ ಪಿಜನ್ ಐಲ್ಯಾಂಡ್ ಅಂತ ಕರೆಯಲಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. 31ನೇ ಪ್ರಶ್ನೆ, ಪರೀಕ್ಷಾ ದೃಷ್ಟಿಯಿಂದ ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇದು. ಹಲವಾರು ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಮುಖ ಘಟ್ಟ ಮಾರ್ಗಗಳು ಅಥವಾ ಪರ್ವತ ಘಾಟಿಗಳ ಕುರಿತಾಗಿ ಪ್ರಶ್ನೆಗಳನ್ನು ರಿಪೀಟೆಡ್ಲಿ ಕೇಳ್ತಾನೆ ಇರ್ತಾರೆ. ಸೊ ಪುಸ್ತಕದಲ್ಲಿರುವಂತಹ ಮಾಹಿತಿಯನ್ನೇ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಕರ್ನಾಟಕದ ಪೂರ್ವದ ಮೈದಾನದಿಂದ ಪಶ್ಚಿಮ ಘಟ್ಟಗಳನ್ನು ದಾಟಿ ನಾವು ಕರಾವಳಿ ಮೈದಾನಕ್ಕೆ ಹೋಗುವಂತಹ ಮಾರ್ಗಗಳನ್ನು ಪರ್ವತ ಘಾಟಿ ಅಥವಾ ಘಟ್ಟ ಮಾರ್ಗಗಳು ಅಂತ ಕರಿತೀವಿ. ಹಾಗಾದರೆ ಪ್ರಮುಖ ಘಟ್ಟ ಮಾರ್ಗಗಳು ಅಥವಾ ಪರ್ವತ ಘಾಟಿಗಳು ಯಾವುದು ಅಂತ ಅಂದರೆ 4 ಪರ್ವತ ಘಾಟಿಗಳಿದೆ. ಮೊದಲನೇದು ಚಾರ್ಮಾಡಿ ಘಾಟಿ, ಅನಂತರ ಎರಡನೇದು ಶಿರಾಡಿ ಘಾಟಿ, ಮೂರನೇದು ಆಗುಂಬೆ ಘಾಟಿ, ನಾಲ್ಕನೇದು ಹುಲಿಕಲ್ ಘಾಟಿ. ಸೊ ಇವು ಯಾವ ಸ್ಥಳದಿಂದ ಯಾವ ಸ್ಥಳಕ್ಕೆ ಸಂಪರ್ಕ ಕಲ್ಪಿಸುತ್ತೆ ಅನ್ನೋದನ್ನು ಕೂಡ ನಾವು ತಿಳ್ಕೊಂಡಿರಬೇಕು. ಓಕೆ, ಸೊ ಮೊದಲನೇದಾಗಿ ಬರುತ್ತೆ ಚಾರ್ಮಾಡಿ ಘಾಟಿ. ಓಕೆ, ಚಾರ್ಮಾಡಿ ಘಾಟಿ ಇದು ಮಂಗಳೂರಿನಿಂದ ಚಿಕ್ಕಮಗಳೂರಿನವರೆಗೂ ಸಂಪರ್ಕವನ್ನು ಕಲ್ಪಿಸುತ್ತೆ. ಚಾರ್ಮಾಡಿ ಘಾಟಿ ಮಂಗಳೂರು ಟು ಚಿಕ್ಕಮಗಳೂರು. ಸೊ ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ಈಸಿ. ಚಾರ್ಮಾಡಿ ಘಾಟಿ ಎಲ್ಲಿಂದ ಅಂತ ಅಂದರೆ ಮಂಗಳೂರಿನಿಂದ ಚಿಕ್ಕಮಗಳೂರು. ಓಕೆ, ಚಾರ್ಮ ಅನ್ನೋದನ್ನೇ ನೆನ್ಪಿಟ್ಕೊಳ್ಳಿ. ಚ ಅಂದರೆ ಚಿಕ್ಕಮಗಳೂರು. ಓಕೆ, ಚಿಕ್ಕಮಗಳೂರು ಅಂತ ನೆನ್ಪಿಟ್ಕೊಳ್ಬೇಕು. ಮ ಅಂದರೆ ಮಂಗಳೂರು. So Mangaluru to Chikkamagaluru Charmadi Ghati. Okay, so ಈ ರೀತಿ ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಸುಲಭ ಆಗೋ ರೀತಿಯಲ್ಲಿ ಶಾರ್ಟ್ಕಟ್ ಟ್ರಿಕ್ಸನ್ನು ಮಾಡ್ಕೊಳ್ಳಿ. Charmadi Ghati Mangaluru to Chikkamagaluru. Next Shiradi Ghati Hassan to Sakleshpur Mangaluru ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಶಿರಾಡಿ ಘಾಟಿ ಹಾಸನ, ಸಕಲೇಶ್ಪುರ, ಮಂಗಳೂರು ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತೆ. ನೆಕ್ಸ್ಟ್ ಆಗುಂಬೆ ಘಾಟಿ ಶಿವಮೊಗ್ಗ ಮತ್ತು ಉಡುಪಿಯ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಶಿವಮೊಗ್ಗ ಮತ್ತು ಉಡುಪಿಯ ನಡುವೆ ಸಂಪರ್ಕ ಕಲ್ಪಿಸುವಂತಹ ಘಟ್ಟ ಮಾರ್ಗ ಯಾವುದು ಅಂತ ಪ್ರಶ್ನೆಯನ್ನು ಕೇಳ್ಬೋದು, ಆಗುಂಬೆ ಘಾಟಿ. ಅಥವಾ ಆಗುಂಬೆ ಘಾಟಿ ಯಾವ ಸ್ಥಳಗಳ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತೆ ಅಂತ ಕೇಳಿ 4 ಆಪ್ಷನ್ ಕೇಳ್ಬೋದು. ಶಿವಮೊಗ್ಗ ಮತ್ತು ಉಡುಪಿ ಅನ್ನೋದು ನಮ್ಮ ಉತ್ತರ ಆಗಿರಬೇಕು. ನೆಕ್ಸ್ಟ್ ಹುಲಿಕಲ್ ಘಾಟಿ, ಇದು ಶಿವಮೊಗ್ಗ ಮತ್ತು ಕುಂದಾಪುರ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. 32ನೇ ಪ್ರಶ್ನೆ, ಭಾರತದ ಎತ್ತರದ ಜಲಪಾತ ಯಾವುದು ಅಂದರೆ ಜೋಗ ಜಲಪಾತ. Simple question. ಇದು ಯಾವ ಜಿಲ್ಲೆಯಲ್ಲಿದೆ ಅಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಶಿವಮೊಗ್ಗ ಜಿಲ್ಲೆಯ ಶರಾವತಿ ನದಿಯಿಂದ ಉಗಮ ಆಗಿರುವಂತಹ ಜೋಗ ಜಲಪಾತ ಇದು ಭಾರತದ ಎತ್ತರದ ಜಲಪಾತವಾಗಿರುತ್ತೆ. ಅನಂತರ ಕಾಫಿಯ ನಾಡು ಅಂತ ನಾವು ಯಾವುದನ್ನು ಕರಿತೀವಿ ಅಂತ ಅಂದರೆ ಚಿಕ್ಕಮಗಳೂರು. ಅಲ್ಲಿ ಯಥೇಚ್ಛವಾಗಿ ಕಾಫಿಯನ್ನು ಬೆಳೆಯೋದ್ರಿಂದ ಅದನ್ನು ಕಾಫಿ ನಾಡು ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಕೊಡಗು ಜಿಲ್ಲೆಯಲ್ಲಿ ತಂಪಾದ ವಾತಾವರಣ ಇರೋದ್ರಿಂದ ನಾವು ಅದನ್ನು ಕರ್ನಾಟಕದ ಕಾಶ್ಮೀರ ಅಂತ ಕರಿತೀವಿ. ಕರ್ನಾಟಕದ ಕಾಶ್ಮೀರ ಯಾವುದು ಅಂತ ಅಂದರೆ ಕೊಡಗು. ಹಾಗೆ ಇಲ್ಲಿ ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಬೆಳೆಯೋದ್ರಿಂದ ಇದನ್ನು ಕಿತ್ತಳೆ ನಾಡು ಅಂತ ಕೂಡ ಕರಿತೀವಿ. ಸೊ ಕೊಡಗಿನ ಎರಡು ವಿಶೇಷತೆಯನ್ನು ನೆನಪಿನಲ್ಲಿಟ್ಕೊಳ್ಳಿ. ಇಲ್ಲಿನ ವಾತಾವರಣ ಅತ್ಯಂತ ತಂಪಾದ ವಾತಾವರಣ ಆಗಿರೋದ್ರಿಂದ ಇದನ್ನು ನಾವು ಕರ್ನಾಟಕದ ಕಾಶ್ಮೀರ ಅಂತ ಕರಿತೀವಿ. ಸೊ ಕಾಶ್ಮೀರಕ್ಕೆ ಹೋಲಿಸೋದ್ರಿಂದ ಕೊಡಗನ್ನು ನಾವು ಕರ್ನಾಟಕದ ಕಾಶ್ಮೀರ ಅಂತ ಕರಿತೀವಿ. ಅನಂತರ ಇಲ್ಲಿ ಹೆಚ್ಚಾಗಿ ಕಿತ್ತಳೆಯನ್ನು ಬೆಳಿತೀವಿ, ಹಾಗಾಗಿ ಕಿತ್ತಳೆ ನಾಡು ಅಂತ ಕೂಡ ಕರೆಯಲಾಗುತ್ತೆ. ನೆಕ್ಸ್ಟ್ ಮಲೆನಾಡು ಪ್ರದೇಶವನ್ನು ಜೀವ ವೈವಿಧ್ಯತಾ ವಲಯ ಅಂತ ಗುರುತಿಸಿ ರಕ್ಷಣೆಯನ್ನು ನೀಡಲಾಗ್ತಿದೆ. ಸೊ ಯಾವ ಒಂದು ಪ್ರಾಕೃತಿಕ ವಿಭಾಗವನ್ನು ನಾವು ಜೀವ ವೈವಿಧ್ಯತಾ ವಲಯ ಅಂತ ಗುರುತಿಸಿದ್ದೀವಿ ಅಂತ ಅಂದರೆ ಮಲೆನಾಡು ಪ್ರದೇಶವನ್ನು ಜೀವಿ ವೈವಿಧ್ಯತಾ ವಲಯ ಅಂತ ಗುರುತಿಸಿ ಅದಕ್ಕೆ ವಿಶೇಷವಾದ ರಕ್ಷಣೆಯನ್ನು ಕೂಡ ನೀಡಲಾಗ್ತಿದೆ. ಹಾಗಾದರೆ ಮಲೆನಾಡು ಜಿಲ್ಲೆಗಳು ಯಾವುದ್ಯಾವುದು? ಮಲೆನಾಡು ಜಿಲ್ಲೆಗಳು ಹಾಸನ, ಕೊಡಗು, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು. ಓಕೆ, ಸೊ ಇವು 4 ಜಿಲ್ಲೆಗಳನ್ನು ನಾವು ಮಲೆನಾಡು ಜಿಲ್ಲೆಗಳು ಅಂತ ಕರಿತೀವಿ. ನೆಕ್ಸ್ಟು 38ನೆಯ ಪ್ರಶ್ನೆ. ಸೊ ಬಯಲು ಸೀಮೆಯ ಒಂದು ಪ್ರಾಕೃತಿಕ ವಿಭಾಗವನ್ನು ಕೂಡ ನೋಡೋಣ. ಓಕೆ, ಬಯಲು ಸೀಮೆಯನ್ನು ನಾವು ಎರಡು ಭಾಗಗಳಾಗಿ ವಿಂಗಡಿಸ್ತೀವಿ, ಉತ್ತರದ ಬಯಲು ಸೀಮೆ ಮತ್ತು ದಕ್ಷಿಣದ ಬಯಲು ಸೀಮೆ. ಉತ್ತರದ ಬಯಲು ಸೀಮೆಯಲ್ಲಿ ಬರುವಂತಹ ಪ್ರಮುಖ ಜಿಲ್ಲೆಗಳನ್ನು ನಾನು ಓರಲ್ಲಿ ಹಾಗೆ ಹೇಳ್ತಾ ಹೋಗ್ತೀನಿ. ಉತ್ತರದ ಮೈದಾನ ಅಥವಾ ಉತ್ತರದ ಬಯಲು ಸೀಮೆಯಲ್ಲಿ ಬರುವಂತಹ ಜಿಲ್ಲೆಗಳು ಬೀದರ್, ವಿಜಯಪುರ, ಕಲಬುರಗಿ, ಯಾದಗಿರಿ, ಗದಗ್, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಹಾವೇರಿ, ಬಾಗಲಕೋಟೆ ಜಿಲ್ಲೆ ಹಾಗೂ ಧಾರವಾಡ ಮತ್ತು ಬೆಳಗಾವಿಯ ಕೆಲವು ಭಾಗಗಳು ಕೂಡ ಉತ್ತರ ಮೈದಾನಕ್ಕೆ ಸೇರಿಕೊಳ್ಳುತ್ತೆ. ಓಕೆ, ಸೊ ಇಲ್ಲಿ ಹೆಚ್ಚಿನ ಬಿಸಿಲಿರೋದ್ರಿಂದ ಈ ಒಂದು ಉತ್ತರದ ಬಯಲು ಸೀಮೆಯನ್ನು ನಾವು ಬಿಸಿಲ ನಾಡು ಅಂತ ಕೂಡ ಕರಿತೀವಿ. ಓಕೆ, ಸೊ ಇಲ್ಲಿ ಪ್ರಶ್ನೆ ಇದೆ ನೋಡಿ, ಬಿಸಿಲ ನಾಡು ಅಂತ ನಾವು ಯಾವುದನ್ನು ಕರಿತೀವಿ? ಉತ್ತರದ ಬಯಲು ಸೀಮೆ ಅಥವಾ ಉತ್ತರದ ಮೈದಾನವನ್ನು ನಾವು ಬಿಸಿಲ ನಾಡು ಅಂತ ಕರಿತೀವಿ. ಸೊ ಇಲ್ಲಿ ಯಾವೆಲ್ಲ ಜಿಲ್ಲೆಗಳು ಬರುತ್ತೆ ಅಂತ ಈಗ ಆಲ್ರೆಡಿ ಹೇಳಿದೆ, ಇನ್ನೊಮ್ಮೆ ಹೇಳ್ತೀನಿ. ಬೀದರ್, ವಿಜಯಪುರ, ಕಲಬುರಗಿ, ಯಾದಗಿರಿ, ಗದಗ್, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಹಾವೇರಿ, ಬಾಗಲಕೋಟೆ ಜಿಲ್ಲೆ ಹಾಗೂ ಧಾರವಾಡ ಮತ್ತು ಬೆಳಗಾವಿಯ ಕೆಲವು ಭಾಗಗಳು ಕೂಡ ಈ ಒಂದು ಉತ್ತರದ ಮೈದಾನದ ಪ್ರದೇಶದಲ್ಲಿ ಬರುವಂಥದ್ದು. Okay, so next.